Truke Buds Q one ಈ ಒಂದು ಪ್ರಾಡಕ್ಟ್ ಅನ್ನ ಅನ್ಬಾಕ್ಸ್ ಮಾಡಿ ಪ್ರಾಡಕ್ಟ್ ಕ್ವಾಲಿಟಿ ಹೇಗಿದೆ ಹಾಗೂ ಇದರ ಒಂದು ಸೌಂಡ್ ಕ್ವಾಲಿಟಿ ಹೇಗಿದೆ ಅದ್ರ ಬಗ್ಗೆ ಎಲ್ಲ ನೋಡೋಣ.
ಬಾಕ್ಸ್ ನೋಡೋಕೆ ಈ ರೀತಿ ಕೊಟ್ಟಿದ್ದಾರೆ. ಸೊ ಬಾಕ್ಸ್ ಅನ್ನು ಓಪನ್ ಮಾಡಿದ್ದು ಒಳಗಡೆ ಒಂದು ಯೂಸರ್ ಮ್ಯಾನುವಲ್ ಅನ್ನ ನೋಡ್ಕೊಬಹುದು, ಎಕ್ಸ್ಟ್ರಾ ಬಡ್ಸ್ ಅನ್ನ ಕೊಟ್ಟಿದ್ದಾರೆ ಹಾಗೂ ಟೈಪ್ ಸಿನ ಕೇಬಲ್ ಅನ್ನ ನೋಡ್ಕೊಬಹುದು ಅಂಡ್ ಒಂದು warranty card. Next charging case ನೋಡೋದಾದ್ರೆ ಈ ರೀತಿ ಒಂದು ಡಿಸೈನ್ ನಲ್ಲಿ ಕೊಟ್ಟಿದ್ದಾರೆ. ಇದನ್ನು ನೋಡೋಕೆ ತುಂಬಾನೇ ಚೆನ್ನಾಗಿದೆ. ಅಂಡ್ ಇಯರ್‌ಬಡ್ಸ್ ನ ಡಿಸೈನ್ ನೋಡೋದಾದ್ರೆ ಈ ರೀತಿ ಕೊಟ್ಟಿದ್ದಾರೆ, ಇದು ಕೂಡ ನೋಡೋಕೆ ಚೆನ್ನಾಗಿದೆ.
ಇದರ ಸ್ಪೆಸಿಫಿಕೇಶನ್ಸ್ ಅಂತ ನೋಡೋದಾದ್ರೆ ಇದರಲ್ಲಿ quad E N C microphone support ಅನ್ನ ಕೊಟ್ಟಿದ್ದಾರೆ. ಸೊ ನಾವು ಹೊರಗಡೆ ಎಲ್ಲ ಇರುವಾಗ, ನಾವು ಕಾಲ್ ನಲ್ಲಿ ಮಾತಾಡುವಾಗ, ನಾವು ಅಪೋನೆಂಟ್ ಹತ್ರ ಮಾತಾಡುವಾಗ ಕ್ರಿಸ್ಟಲ್ ಕ್ಲಿಯರ್ ಆಗಿ ನಮ್ಮ ವಾಯ್ಸ್ ಅವರಿಗೆ ಕೇಳಿಸುತ್ತೆ. Twelve point four M M ನ ಟೈಟೇನಿಯಂ ಡ್ರೈವರ್ ಯೂಸ್ ಮಾಡಿರೋದ್ರಿಂದ ನಮಗೆ sound quality and bass effect ಎಲ್ಲ ತುಂಬಾನೇ ಚೆನ್ನಾಗಿ ಕೇಳಿಸ್ತಾ ಇದೆ. ಆಲ್ಸೋ ಇದರಲ್ಲಿ ಆಂಪ್ಲಿಫೈಡ್ ಬೇಸ್ ಎಫೆಕ್ಟ್ ಅನ್ನು ಕೂಡ ಕೊಟ್ಟಿದ್ದಾರೆ. ಅಂಡ್ ಇದರಲ್ಲಿ ಡ್ಯುವಲ್ ಟೋನ್ ಕ್ರೋಮ್ ಪೇಂಟಿಂಗ್ ಇರೋದ್ರಿಂದ ಒಳ್ಳೆ ಒಂದು ರಾಯಲ್ ಲುಕ್ ಆಗಿ ಇದೆ. ಸೊ ಬ್ಯಾಟರಿ ಅಂತ ನೋಡೋದಾದ್ರೆ ಈ ಒಂದು ಇಯರ್‌ಬಡ್ಸ್ ನಲ್ಲಿ ಹತ್ತು ಗಂಟೆಗಳ ಕಾಲ ನಾವು ಸಾಂಗ್ಸ್ ಅನ್ನ ಕೇಳ್ಕೊಬಹುದು. ವಿತ್ ಚಾರ್ಜಿಂಗ್ ಕೇಸ್ ಅಂತ ನೋಡೋದಾದ್ರೆ up to forty eight hours ತನಕ ಇದರಲ್ಲಿ ನಾವು ಸಾಂಗ್ಸ್ ಅನ್ನ ಕೇಳ್ಕೊಬಹುದು. ಅಂಡ್ ಈ ಒಂದು ಇಯರ್‌ಬಡ್ಸ್ ನ ಪ್ರೈಸಿಂಗ್ ಅಂತ ನೋಡೋದಾದ್ರೆ ಬರೀ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಲಾಂಚ್ ಮಾಡಿದ್ದಾರೆ. ಪ್ರಾಡಕ್ಟ್ ಲಿಂಕ್ ಅನ್ನ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ಸೊ ನೀವು ಅಲ್ಲಿಂದ ಚೆಕ್ ಮಾಡ್ಕೊಬಹುದು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಕನ್ನಡ ಟೆಕ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.